ಆಕಾಶವೇ ಬೀಳಲಿ ಮೇಲೆ ಕಂಬ ಕೊಟ್ಟು ನಿಲ್ಲಿಸುವೆ.
<laughs> ಹೇಗಿತ್ತು ಮಾರ್ರೆ ನಮ್ಮ ಬಾವಿ ಕೆಲಸದವ್ರ ಕಾಮಿಡಿ, ಸಖತ್ತಾಗಿತ್ತಲ್ಲ. ಈ ವಿಡಿಯೋ ಎಂತ ಗೊತ್ತಾ, ನನ್ನ ತಮ್ಮ ಮನೆ ಕಟ್ಟಿಸ್ತಾ ಇದ್ದಾನೆ. ಹಾಗಾಗಿ ಮನೆ ಅಂದಮೇಲೆ ಮನೆಗೆ ನೀರಿನ ಮೂಲ ಬಾವಿ ನಮ್ಮ ಕಡೆ. ಹಾಗಾಗಿ ಬಾವಿಯನ್ನು ತೋಡಿಸ್ತಾ ಇದ್ದಾರೆ. ಆ ಬಾವಿಯನ್ನು ಯಾವ ರೀತಿಯಾಗಿ ತೋಡಿಸಿದ್ರು, ಆಮೇಲೆ ನೀರು ಯಾವಾಗ ಬಂತು, ಕಲ್ಲಿನ ಬಾವಿನ ರಿಂಗಿನ ಬಾವಿನ, ಅದೆಲ್ಲವನ್ನ ಈ ವಿಡಿಯೋ ಒಳಗೊಂಡಿದೆ. ಇನ್ ಡೀಟೇಲ್ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ವಿಡಿಯೋನ ಎಲ್ಲರೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಾವಿ ತೋಡಿಸುವಾಗ ನೀರಿನ ಮೂಲವನ್ನು ಹೇಗೆ ಕಂಡುಹಿಡಿತಾರೆ ಅಂತ ಹೇಳಿದರೆ, ಮುಖ್ಯವಾಗಿ ನಾವು ಇಲ್ಲಿ ಭಟ್ರನ್ನ ಕರೆಸ್ತೇವೆ. ಭಟ್ರು ಒಂದು ತೆಂಗಿನಕಾಯಿಯನ್ನು ಇಟ್ಕೊಂಡು ಅವರದ್ದೇ ಆದಂತಹ ಒಂದು ಶೈಲಿಯಲ್ಲಿ ಯಾವ ಜಾಗದಲ್ಲಿ ನೀರಿನ ಮೂಲ ಇದೆ ಅನ್ನೋದನ್ನು ತೋರಿಸಿಕೊಡ್ತಾರೆ. ನಾವು ಭಟ್ರ ಮುಖಾಂತರವಾಗಿ ನೀರಿನ ಮೂಲವನ್ನು ಫೈಂಡ್ ಔಟ್ ಮಾಡಿಬಿಟ್ಟು ಆ ಜಾಗದಲ್ಲಿ ಬಾವಿ ತೋಡ್ತಾ ಇದ್ದೀವಿ. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ವೈಜ್ಞಾನಿಕವಾಗಿ ಜಿಯಾಲಜಿಸ್ಟನ್ನು ಕರೆಸ್ಬೋದು. ನಮ್ಮ ಹಳೆ ಮನೆಯ ಹತ್ರ ಬೋರ್ವೆಲ್ ಇದೆ, ನಾವು ಅದು ಜಿಯಾಲಜಿಸ್ಟ್ ಮುಖಾಂತರ ನೀರಿನ ಮೂಲವನ್ನು ಫೈಂಡ್ ಔಟ್ ಮಾಡಿ ತೋರಿಸಿರುವಂಥದ್ದು. ಆದರೆ ಬಾವಿ ಅನ್ನುವಂಥದ್ದು ನಿಮಗೆ ಸ್ವಲ್ಪ ಜಾಗವನ್ನು ಜಾಸ್ತಿ ಬೇಡ್ತದೆ. ಹಾಗಾಗಿ ಈ ವಾಸ್ತುಶಾಸ್ತ್ರದ ಪ್ರಕಾರ ಎಲ್ಲಿ ಬೇಕು ಅನ್ನೋದ್ರ ಬಗ್ಗೆ ನೋಡಿಬಿಟ್ಟು ನಾವು ಬಾವಿಯನ್ನು ತೋಡಿಸ್ಬೇಕಾಗತ್ತೆ. ಬನ್ನಿ, ಬಾವಿಯನ್ನು ಯಾವ ರೀತಿಯಾಗಿ ತೋಡಿದ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ. ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಆಯಿತಾ, ತುಂಬ ಚೆನ್ನಾಗಿದೆ. Thank you. ಇಲ್ಲಿ ಮಾರ್ಕ್ ಮಾಡಿದ್ದಾರೆ. ಸೊ ರೌಂಡಾಗಿ ಬಾವಿಯನ್ನು ತೋಡುವ ಕೆಲಸ ಸ್ಟಾರ್ಟ್ ಆಗಿದೆ. ಮರದ ಬೇರು ನೋಡಿ ಎಷ್ಟಿದೆ ಅಂತ, ತೆಂಗಿನ ಮರದ ಬೇರು. ಈ ಬಾವಿಯನ್ನು ತೋಡುವಾಗ ಕೆಲವೊಮ್ಮೆ ಅಥವಾ ಮನೆಗೆ ಫೌಂಡೇಶನನ್ನು ಮಾಡುವ ಸಂದರ್ಭದಲ್ಲಿ ಹೀಗೆ ಹೊಂಡ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದರೆ, ಕೆಲವೊಮ್ಮೆ ನಿಧಿ ಸಿಗುತ್ತಂತೆ ಮಾರ್ರೆ.
ಇಲ್ಲೊಂದ್ ಮರ ಇದ್ದಿತ್ತು.
ನಮ್ಗಂಥದ್ದೆಂತ ಸಿಗಲಿಲ್ಲ. ನೋಡಿ, ಡೇ ಬೈ ಡೇ ಯಾವ ರೀತಿಯಾಗಿ ಗಾತ್ರ ಜಾಸ್ತಿ ಆಗ್ತಾ ಇದೆ ಅಂತ.
ಅಂಗಡಿಯಲ್ಲಿ ಕೊಡೋಣ.
ಹಾ, ಇನ್ನು ಸೋಮವಾರವಾ?
ನಾಲ್ಕೈದು ದಿನಕ್ಕೆ ಇಷ್ಟು ಹೊಂಡ ಆಗಿದೆ.
ನೀರಿಗೆಲ್ಲ ಒಂಚೂರು ಬೇಕು.
ಹಾ ಹಾ, ಅದೇ. ಅವ್ರು ಸುಮಾರು ಕಡೆ ಬಾವಿ ಹಿಡ್ಕೊಂಡಿರೇನಲ್ಲ.
ಈಗ ಹತ್ತು ಹೊಂಡ ಹತ್ತ ಆಯ್ತು.
ಇವರು ನಮ್ಮ ಕೋಟದ ಹತ್ರ ಗಿಳಿಯಾರು ಅನ್ನುವಂಥ ಪ್ಲೇಸಿಂದ ಬಂದಿರುವವರು.
ಇವತ್ತ
ರಗಳೆ ಮಾಡ್ತಲ್ಲ ಪಾರ್ಟಿ.
ಎಲ್ಲಿ ಮನೆ ಇಲ್ವಾ ನಿಮ್ಮದು?
ತೋಟ.
ನಮ್ದು ಕೋಟ.
ಹೌದಾ,
ಕೋಟ ಗಿಳಿಯ.
ಗಿಳಿಯಾರಾ?
ಹಾ.
ಬಿಸ್ಲಾಗ ಆತಿಲ್ಲ ಅಲ್ಲ, ಭಯಂಕರ
ಕೇರಳದವರು ತುಂಬ ಜನ ಈ ಬಾವಿ ಕೆಲಸವನ್ನು ಮಾಡ್ತಾರೆ.
ಇವರು.
ಬಾವಿಯಲ್ಲಿ ಎರಡು ಟೈಪ್, ಒಂದು ರಿಂಗ್ ಬಾವಿ ಮತ್ತು ಕಲ್ಲು ಕಟ್ಟೆ ಮಾಡುವಂಥದ್ದು. ಕೆಂಪು ಕಲ್ಲು ಮತ್ತು ಶಿಲೆ ಕಲ್ಲು ಎರಡರಲ್ಲೂ ಸಹ ಕಟ್ತಾರೆ.
ಹಾಂ ಹಾಂ.
ಕೆಲವೇ ದಿನಗಳಲ್ಲಿ ಗಾತ್ರ ದೊಡ್ಡದಾಗಿದೆ ನೋಡಿ. ಆಮೇಲೆ ಜೇಡಿ ಮಣ್ಣು ಸಿಗ್ತದೆ. ಅದು ಮರದ ಬುಡಕ್ಕೆಲ್ಲ ಜೇಡಿ ಮಣ್ಣನ್ನು ಹಾಕಬಾರ್ದು, ಮರ ಸಾಯ್ತದಂತೆ. ಮತ್ತು ಈ ರೀತಿ ಬಾವಿಯ ಹೊಂಡವನ್ನು ಮಾಡುವಾಗ ಸುತ್ತಮುತ್ತಲಿನ ಜನರು ದನ ಕರುಗಳ ಬಗ್ಗೆ ವಿಶೇಷ ಜಾಗೃತಿಯನ್ನು ವಹಿಸಬೇಕಾಗತ್ತೆ. ರಾತ್ರಿ ಗೊತ್ತಿಲ್ಲದೆ ಈ ಕಡೆ ಬಂದು ಬಿದ್ದರೆ ಭಾರಿ ಕಷ್ಟ ಆಗುತ್ತೆ.
ಕಡಿಮೆ ಹಾಕಿ
ಮುಖ್ಯವಾಗಿ ದನಗಳು ಮತ್ತು ಚಿಕ್ಕ ಮಕ್ಕಳು.
ಹ್ಞೂ
ಕಡಿಮೆ ಹಾಕಿ ಬಂದರೆ.
ಬಡ ಬಡ
ರೈಟ್.
ಬೈ ಬೈ ಬೈ.
ಮೊದಲಿಗೆ ಒಬ್ಬರು ಇಬ್ಬರು ಇದ್ದಂತಹ ಕೆಲಸದ ಆಳುಗಳ ಸಂಖ್ಯೆ ದಿನ ಕಳೆದಂತೆ ಜಾಸ್ತಿ ಆಗ್ತಾ ಹೋಗ್ತದೆ. ಮೇಲ್ಭಾಗದ ಮಣ್ಣನ್ನು ತೋಟಗಳಿಗೆ ಹಾಕ್ಬೋದು. ಸೇಡಿ ಮಣ್ಣು ಅಥವಾ ಜೇಡಿ ಮಣ್ಣನ್ನು, ಜೇಡಿ ಮಣ್ಣಲ್ಲ ಸೇಡಿ ಮಣ್ಣನ್ನು ನೋಡಿಬಿಟ್ಟು ಹಾಕಬೇಕಾಗತ್ತೆ, ಮರದ ಹತ್ರ ಹಾಕಬಾರ್ದು.
ತೆಂಗಿನ ಮರಕ್ಕೆಲ್ಲ
ಹ್ಞೂ
ಮಣ್ಣು ಸೇಡಿ ಮಣ್ಣ ತೆಂಗಿನ ಮರಕ್ಕೆ ಹೋಗಕ್ಕಾಗಲ್ಲ.
ಎಂತ?
ಅಲ್ಲ, ತೆಂಗಿನ ಮರಕ್ಕೆ ನಾಳೆಗೆಲ್ಲ ತುಂಬಿ ಹೊಸ ಕುಕ್ಕರ್ ಇಬ್ಬರು ಬರ್ತಾ ಇದ್ರ ಅದನ್ನೆಲ್ಲ ಹಾಕುದು. ಅದೆಲ್ಲ ತೆಂಗಿನ ಕಟ್ಟೆ ಬದಿಗೆ ಈ ಮಣ್ಣೆಲ್ಲ ತೆಗ್ದು ಮಣ್ಣು ಹಾಕೋಕೆ ಜಾಗ ಇಲ್ಲ ನನಗೆ.
ಭಾರೀ ಶ್ರಮ ಬೇಡುವಂತಹ ಕೆಲಸ ಇದು.
ನಾಳೆ ನೀರು ಬರ್ತಾ ಇಲ್ಲಯಾ?
ಹ್ಮ್
ರೈಟ್.
ನಾಳೆಗೆ ಎಲ್ಲಿ ಬರ್ತಾ
ಬಿ ಪಿ ಎಲ್ ಕಾರ್ಡ್ ಇದ್ದರೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಏನಿದೆ M G N M G N R G A ಅದರಡಿಯಲ್ಲಿ
ಬರ್ತಾರ ನಾಳೆಗೆ? ನಾಳೆ ಇದಾಗ ಇಲ್ಲ.
ಇದಕ್ಕೆ ಹಣಕಾಸಿನ ಸಹ ಇದು ಸಹಾಯ ಸಹ ಸಿಗ್ತದೆ ಪಂಚಾಯತಿಂದ.
ಮೇಲೆ ನೀರು ಸಿಕ್ಕತ್ತಾ?
ಈಗ ಏನಂತ ಹೇಳಿದರೆ ನೋಡಿ, ಅಲ್ಲಿ ತುಂಬ ಗಾತ ಹೋದ ನಂತರ ಪಾಯಿಂಟ್ ಮಾಡಿದ್ದಾರೆ ನೋಡಿ. ಆ ಪಾಯಿಂಟಲ್ಲಿ ನೀರು ಬರ್ತದ, ನೀರಿನ ಪಸೆ ಬರ್ತದ ನೋಡಲಿಕ್ಕೆ ನೆಕ್ಸ್ಟ್ ಡೇಗೆ ಬಂದರೆ ರಿಂಗ್ ಕೂರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಈ ರೀತಿಯಾಗಿ ಮಣ್ಣು ತೆಗೆಯುವಂಥದ್ದು, ತುಂಬ ಜನರ ಸಹಾಯ ಬೇಕಾಗತ್ತೆ.
ತಗೊಳ್ಳಿ, ಬಾ ಮೇಲೆ ಬಂದು ಕೊಡಿ.
ಇಲ್ಲ, ಅಲ್ಲಿಂದ ಬರ್ತೇನೆ.
ಬಿಸಿಲು ಅಂದ್ರೆ ಭಯಂಕರ ಬಿಸಿಲಲ್ಲ.
ಯಾವ ಕೈ ಆಗ್ತೇನೆ ನಿಂಗೆ?
ರೈಟ್.
ರೈಟ್. ಆಕಾಶವೇ ಬೀಳಲಿ ಮೇಲೆ, ಕಂಬ ಕೊಟ್ಟು ನಿಲ್ಲಿಸುವೆ. ಹಾ, ಹೊಡ.
ಅಯ್ಯ, ನಿಜ ಬನ್ನಿ.
ಏಯ್, ಮುಚ್ಚು ಬಾಯ್.
ನೀನು ಎಂತ ಮರ ಛೇ.
ನೆಕ್ಸ್ಟ್ ಡೇನು ನೀರು ಬಂದಿರಲಿಲ್ಲ.
ಬರೋಲ್ಲದ.
ಮೇಲೆ ಮೇಲೆ ಒಂದು
ಹಾಂ.
ಕೆಲಸ ಆಗ್ತದೆ. ಬಿಡಿ ಬಿಡಿ ಬಿಡಿ.
ಇದೆ ಅಂತ ಈಗ ಈ ಬಸ್ಸಲ್ಲಿ
ಮಣ್ಣೆಲ್ಲ ಹಾಕ್ತಿದ್ರಿ.
ಈಗ ರಿಂಗ್ ಕೂರಿಸಿದ್ದಾರೆ ನೋಡಿ. ಆ್ಯಕ್ಚುಲಿ ರಿಂಗ್ ಕೂರಿಸುವ ದಿನ ನಾನು ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೀರಿನ ಪಸೆ ಬಂತು ಅನ್ ಸ್ಟಾರ್ಟ್ ಆದಾಗ ರಿಂಗನ್ನು ಕೂರಿಸ್ತಾರೆ, ಕೂರಿಸಿದ್ದಾರೆ. ಸೈಡಲ್ಲಿ ಸಹ ಜ ತುಂಬ ಗ್ಯಾಪ್ ಇರ್ತದೆ, ತುಂಬ ಜಾಗ್ರತೆಯಲ್ಲಿರಬೇಕು. ಆಮೇಲೆ ಅದನ್ನು ಕಾಂಕ್ರೀಟಿಂದ ತುಂಬ್ತಾರೆ, ಯಾಕಂದರೆ ಸೈಡು ಸಹ ತುಂಬ ಸ್ಪೇಸ್ ಇರ್ತದೆ ಅಲ್ಲಿ ಸೈಡಲ್ಲಿ. ನೋಡಿ, ನೀರು ಬಂದಿದೆ ಈಗ, ಈ ಸ್ಪೇಸ್ ಇದೆ ನೋಡಿ ಇಲ್ಲಿ, ಸ್ವಲ್ಪ ಡೇಂಜರ್ ಅದು. ಒಂದ್ಸರಿ ಸೆಟ್ ಆದ ನಂತರ ಅದು ಅಡಿಗಡೆಯಿಂದ ಕುಸೀತಾ ಹೋಗ್ತಾರೆ. ನೋಡಿ, ಬಾವಿಯಲ್ಲಿ ನೀರಿದೆ. ಸೊ ನೀರು ಸಿಗುವಂಥದ್ದೇ ಪುಣ್ಯ ಅಂತ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಆಯಿತಾ?